ಅಂಗಡಿಗಳಲ್ಲಿ ಏನು ಚರ್ಚೆ ಆಗ್ತಾ ಇದೆ ಮತ್ತು ಅದಕ್ಕೂ ನಮ್ಮ ಬದುಕಿಗೂ ಏನು ಸಂಬಂಧ ಇದೆ? ಒಂದು ಸಮಾಜ ಎಷ್ಟು ಆರೋಗ್ಯವಂತವಾಗಿದೆ, ಒಂದು ಸಮಾಜ ಎಷ್ಟು ಸ್ವಸ್ಥ ಆಗಿದೆ ಅಂತ ಪರೀಕ್ಷಿಸಬೇಕಿದ್ರೆ ಆ ಸಮಾಜದಲ್ಲಿ ಜನಸಾಮಾನ್ಯರು, ಆ ಸಮಾಜದ ಮಾಧ್ಯಮಗಳು ಏನನ್ನು ಚರ್ಚಿಸ್ತವೆ ಅಂತ ನೋಡಿದ್ರೆ ಸರ್, ಮೆಸ್ಸಿ ನಮ್ಮ ಚರ್ಚಾ ವಿಷಯ ಆಗ್ತಾನೆ ಅಂತಾದ್ರೆ ಮತ್ತು ಸೋನಂ ವಾಂಗ್ಚು ನಮ್ಮ ಚರ್ಚಾ ವಿಷಯ ಆಗುದಿಲ್ಲ ಅಂತಾದ್ರೆ ನಾವು ಬಹಳ ಗಂಭೀರವಾದ ಅನಾರೋಗ್ಯದ ಸ್ಥಿತಿಯಲ್ಲಿದ್ದೇವೆ ಅಂತ ಅರ್ಥ. ನಾವು ಆರೋಗ್ಯದಲ್ಲಿದ್ರೆ ಇವರು ಚರ್ಚಾ ವಿಷಯ ಆಗ್ಬೇಕು. ನಮ್ಮ ದೇಶದಲ್ಲಿರುವಂತಹ ಮೂವತ್ತು ಕೋಟಿಯಷ್ಟು ನಿತ್ಯ ಹಸಿದು ಮಲಗುವಂತಹ ಜನರ ಹಸಿವು ಚರ್ಚಾ ವಿಷಯ ಆಗ್ಬೇಕು. ನಮ್ಮಲ್ಲಿರುವಂತಹ ಕೋಟ್ಯಂತರ ನಿರುದ್ಯೋಗಿಗಳ ನಿರುದ್ಯೋಗ ಮತ್ತು ಅದಕ್ಕೆ ಕಾರಣ ಅದು ಚರ್ಚೆ ಆಗ್ಬೇಕು. ನಮ್ಮ ಡಾಲರ್ ಯಾಕೆ ಕುಸಿತಾ ಇದೆ, ಪೆಟ್ರೋಲ್ ಬೆಲೆ ಯಾಕೆ ಏರ್ತಾ ಇದೆ, ಅದು ಚರ್ಚೆಗೆ ಬರ್ಬೇಕು. ಇಷ್ಟು ನೂರ ನಲವತ್ತು ಕೋಟಿ ಮಂದಿ ಇರುವ ದೇಶಕ್ಕೆ ಒಲಿಂಪಿಕ್ ನಲ್ಲಿ ಗೋಲ್ಡ್ ಮೆಡಲ್ ಯಾಕೆ ಸಿಗ್ತಾ ಇಲ್ಲ, ಇದು ಚರ್ಚೆ ಆಗ್ಬೇಕು. ಇಂಥ ಅನೇಕ ಚರ್ಚೆಗೆ ಅರ್ಹವಾದಂತಹ ವಿಷಯಗಳಿವೆ. ಈ ವಿಷಯಗಳನ್ನು ನಾವು ಚರ್ಚೆ ಮಾಡದಂತೆ ನೋಡಿಕೊಂಡವರು ರಾಜಕಾರಣಿಗಳು, ಬಂಡವಾಳಶಾಹಿಗಳು ಮತ್ತು ಮಾಧ್ಯಮಗಳು. ಈ ಕ್ರೈಮ್ ನಲ್ಲಿ ಈಕ್ವಲ್ ಪಾರ್ಟ್ನರ್ ಬಂಡವಾಳಶಾಹಿಗಳು ಮತ್ತು ಅಕ್ರಮಿ ಅಕ್ರಮದಲ್ಲಿ ನಿರತರಾಗಿರುವಂತಹ ಒಂದು ಪುರೋಹಿತ ವರ್ಗ, ಇವರ ಜೊತೆಗೆ ಪಾರ್ಟ್ನರ್ ಆಗಿರುವಂತಹದ್ದು ಮಾಧ್ಯಮ. ಈ ಇಕ್ವೇಶನ್ ಅನ್ನು ಸೋಲಿಸಬೇಕು, ಇದನ್ನು ಮುರಿಬೇಕು ಮತ್ತು ಈ ಕೆಲಸವನ್ನು ಮಾಧ್ಯಮದಿಂದ ಬಲವಂತವಾಗಿ ಮಾಡಿಸಬೇಕು. ಯಾವ ಮಾಧ್ಯಮ ಜನರು ಮತ್ತು ವಾಸ್ತವದ ಮಧ್ಯೆ ಗೋಡೆಯಾಗಿ ನಿಂತಿದೆ ಆ ಗೋಡೆಗಳನ್ನು ಬೀಳಿಸಬೇಕು, ಸೇತುವೆಗಳನ್ನು ಕಟ್ಟಬೇಕು. ಇದು ಇವತ್ತು ನಮ್ಮ ಸಮಾಜದಲ್ಲಿ ತುಂಬಾ ಅಗತ್ಯವಾಗಿರುವಂತಹ ವಿಷಯ. ಸಾವಿರದ ಒಂಬೈನೂರ ಎಪ್ಪ ಎಪ್ಪತ್ತಾರರಲ್ಲಿ ಭಾರತದ ಸಂವಿಧಾನದಲ್ಲಿ ಒಂದು ದೊಡ್ಡ ತಿದ್ದುಪಡಿಯಾಯಿತು. ಎರಡು ಪದಗಳನ್ನು ಸಂವಿಧಾನದ ಪ್ರಣಾಳಿಕೆಯಲ್ಲಿ ಸೇರಿಸಲಾಯಿತು. ಸೋವರಿನ್ ಡೆಮೊಕ್ರಾಟಿಕ್ ರಿಪಬ್ಲಿಕ್ ಮೊದಲೇ ಇತ್ತು ನಮ್ಮಲ್ಲಿ, ಅದರ ಜೊತೆಗೆ ಸೋಷಲಿಸ್ಟ್ ಮತ್ತು ಸೆಕ್ಯುಲರ್ ಅನ್ನುವ ಪದವನ್ನು ಸೇರಿಸಲಾಯಿತು. ಅದರ ಬಗ್ಗೆ ಸಾಕಷ್ಟು ಚರ್ಚೆ ನಡೆಯಿತು. ಆದ್ರೆ ಇವತ್ತು ತಿರುಗಿ ನೋಡಿದ್ರೆ ನಮ್ಗೆ ಸಂಶಯ ಆಗ್ತದೆ, ಯಾವುದು ಯಾವ ಪದ ಸೇರಿದ್ದು ಅಂತ. ಸೆಕ್ಯುಲರಿಸಂ ಅನ್ನುವ ಪದ ಸೇರಿದ್ದು ಅಥವಾ ಕಮ್ಯುನಲಿಸಂ ಅನ್ನುವ ಪದ ನಮ್ಮ ಪ್ರಣಾಳಿಕೆಯಲ್ಲಿ ಪ್ರಿಯಾಂಬಲ್ನಲ್ಲಿ ಸೇರಿದ್ದು ಅಂತ. ಅದೇ ರೀತಿ ಸೋಷಲಿಸಂ ಅನ್ನುವ ಪದ ಸೇರಿದ್ದು ಅಥವಾ ಕ್ಯಾಪಿಟಲಿಸಂ ಅನ್ನುವ ಪದ ಸೇರಿದ್ದು ಅಂತ. ಯಾಕಂದ್ರೆ ಕಳೆದ ಕೆಲವು ದಶಕಗಳಲ್ಲಿ ನಾವು ನಡೀತಾ ಇರುವಂತಹ ದಿಕ್ಕು ಅದು ಸೋಷಲಿಸಂನ ದಿಕ್ಕಲ್ಲ, ಸಾಮಾಜಿಕ ನ್ಯಾಯದ ದಿಕ್ಕಲ್ಲ, ಆರ್ಥಿಕ ಆರ್ಥಿಕ ನ್ಯಾಯದ ದಿಕ್ಕಲ್ಲ.
ಆರ್ಥಿಕ ಶೋಷಣೆಯ ದಿಕ್ಕು, ಆರ್ಥಿಕ ದಬ್ಬಾಳಿಕೆಯ ದಿಕ್ಕು ಅದು. ಮತ್ತು ಸಾವರಿಂಟಿ, ಡೆಮೋಕ್ರಸಿ ಅಂತ ಇದು ಕೂಡ ಜನರನ್ನು ಮರುಳುಗೊಳಿಸುವಂತಹ ಪದಗಳು ಮಾತ್ರ. ನಿಜವಾದ ನಮ್ಮ ಸಮಾಜದಲ್ಲಿ ಈ ಎಲ್ಲ ವೈಶಿಷ್ಟ್ಯಗಳು ಅವುಗಳನ್ನು ನಾವು ಕಳಿ ಕಳ್ಕೊಳ್ತಾ ಇದ್ದೇವೆ. ಮತ್ತು ಅದಕ್ಕಿಂತ ದೊಡ್ಡ ಉರ್ದುವಿನಲ್ಲಿ ಒಂದು ಮಾತಿದೆ, ಏನಂತ ಹೇಳಿದ್ರೆ, ನಷ್ಟ ಆಗುದು ಅದು ಹೆಚ್ಚು ಖೇದಕರ ಅಲ್ಲ, ನಷ್ಟದ ಪ್ರಜ್ಞೆ ಕಳೆದುಕೊಳ್ಳುವುದು ಅದು ಖೇದಕರ ಅಂತ. ಎಹಸಾಸೆ ಜಿಯಾ ಜಾತಾರ. ನಷ್ಟ ಆಗ್ತದೆ, ಆಗ್ತದೆ, ಲಾಭ ನಷ್ಟ ಜೀವನದಲ್ಲಿ ಆಗ್ತಾ ಇರ್ತದೆ. ಆದ್ರೆ ನಿಮ್ಗೆ ನಷ್ಟದ ಪ್ರಜ್ಞೆ ಇಲ್ಲದಿದ್ರೆ ಮತ್ತೆ ನೀವು ಲಾಭದ ಕಡೆಗೆ ಬರುವಂತ ಸಾಧ್ಯತೆ ಇಲ್ಲ. ಆದ್ರಿಂದ ಸಮಾಜದಲ್ಲಿ ನಾವು ಕಳೆದ ಕೆಲವು ದಶಕಗಳಲ್ಲಿ ಏನನ್ನು ಕಳೆದುಕೊಳ್ಳ ಕೊಂಡಿದ್ದೇವೆ ಅನ್ನುವ ಆತ್ಮಾವಲೋಕನ ಮಾಡಿ ಅದನ್ನು ಮತ್ತೆ ಗಳಿಸಲಿಕ್ಕೆ ನಾವು ಹೋರಾಟ ಆರಂಭಿಸಬೇಕು. ಇವತ್ತು East India East India Company ನಮ್ಮಲ್ಲಿ ಇಲ್ಲ, ಬ್ರಿಟಿಷ್ ರಾಜ್ ಇಲ್ಲ. ಆದ್ರೆ ಇವತ್ತು ಇರುವುದೇನು? ನಮ್ಮನ್ನು ನಂಬಿಸಲಾಗಿದೆ ಪ್ರಜಾಸತ್ತೆ ಇದೆ, ಪ್ರಜಾಪ್ರಭುತ್ವ ಇದೆ ಅಂತ. ನಿಜವಾಗಿ ನಿಜವಾದ ಅರ್ಥದ ಪ್ರಜಾಪ್ರಭುತ್ವ ಇನ್ನಷ್ಟೇ ಬರ್ಬೇಕಾಗಿದೆ ಭಾರತ. ನಾವು ಗಳಿಸಿದ್ದೇವೆ ಅದನ್ನು, ಆದ್ರೆ ಕಳೆದುಕೊಳ್ತಾ ಇದ್ದೇವೆ. ಅದನ್ನು ಮತ್ತೆ ಗಳಿಸುವುದಕ್ಕಾಗಿ ಹೊರಗಿನಿಂದ ಯಾರು ಬರುವುದಿಲ್ಲ, ವಿಮೋಚಕರು ಮೋಕ್ಷ ದಾಯಕರು ಯಾರು ಬರುವುದಿಲ್ಲ. ಆ ಕೆಲಸವನ್ನು ನಾವೇ ಮಾಡಬೇಕಾಗಿದೆ. ಇವತ್ತು ನಮ್ಮನ್ನು Eat India Company, East India ಅಲ್ಲ, ಈಟ್ ಇಂಡಿಯಾ ಕಂಪನಿಗಳು ಆಳ್ತಾ ಇವೆ. ಆ ಈಟ್ ಇಂಡಿಯಾ ಕಂಪನಿಗಳಿಂದ ಭಾರತೀಯ ಸಮಾಜಕ್ಕೆ, ಭಾರತದ ನಾಗರಿಕರಿಗೆ ಮುಕ್ತಿ ಅಗತ್ಯ ಇದೆ. ನಮ್ಮ ಮೂಲಭೂತ ಹಕ್ಕುಗಳು ಅಪಾಯದಲ್ಲಿವೆ. ಇದನ್ನು ನಮ್ಮ ಹು- ಮೂಲಭೂತ ಹಕ್ಕುಗಳನ್ನು ರಕ್ಷಿಸಬೇಕಾದಂತ ಕೆಲಸವನ್ನು ಅದನ್ನು ಬೇರೆ ಯಾರು ಬುದ್ಧಿಜೀವಿಗಳೆಲ್ಲ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ನಮ್ಮಂತ ಜನಸಾಮಾನ್ಯರು ಅದನ್ನು ಮಾಡ್ಬೇಕು. ಮತ್ತು ಅದಕ್ಕಾಗಿ ಸ್ವಲ್ಪ ಪು- ಪುರುಸೊತ್ತು ಮಾಡಿಕೊಳ್ಬೇಕು. ನಾವು ಮದುವೆಗಳಿಗೆ, ಸಮಾರಂಭಗಳಿಗಾಗಿ ವರ್ಷದಲ್ಲಿ ಎಷ್ಟು ಸಮಯ ವಿನಿಯೋಗಿಸ್ತೇವೆ, ಅದರ ಒಂದು ಭಾಗವನ್ನು ನಮ್ಮ ಪಾಲಿಗೆ ಅತ್ಯಮೂಲ್ಯವಾದ ನಮ್ಮ ಅಸ್ತಿತ್ವಕ್ಕೆ ಸಂಬಂಧಿಸಿದ ಈ ಪ್ರಜಾಪ್ರಭುತ್ವ ಅನ್ನೋದು, ಸಮಾಜ ಸಮಾಜ ಪರ ವ್ಯವಸ್ಥೆ ಅನ್ನೋದು, ಅದರ ರಕ್ಷಣೆಗಾಗಿ ಸ್ವಲ್ಪ ಸಮಯ ವಿನಿಯೋಗಿಸಬೇಕು.